ನಮಸ್ಕಾರ ಶೇಖರ್, ನಾನು ಫಿಟ್ನೆಸ್ ಕಡ್ರಿಗೂ. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿರೋರ್ಗೆಲ್ಲರಿಗೂ ಕ್ಲಿಯರಾಗಿ ಇವತ್ತು ಹೇಗೆ ಸಣ್ಣ ಆಗಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಕ್ಕೆ ಅಂದರೆ ನನ್ನ ಹತ್ರ ಒಂದು ಸ್ಟೋರಿ ಇದೆ. ಸೊ ಆಬ್ವಿಯಸ್ಲಿ ಆ ಸ್ಟೋರಿ ಅರ್ಥ ಮಾಡ್ಕೊಂಡಿದ ತಕ್ಷಣ ನಿಮಗೂ ಒಂದಷ್ಟು ಸ್ಟೆಪ್ಸ್ ಸಿಗುತ್ತೆ, ಯಾವ ರೀತಿ ನಾವು ಫ್ಯಾಟ್ ಲಾಸ್ ಮಾಡ್ಕೊಬಹುದು ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಎಲ್ಲ ಇವತ್ತು ತಿಳಿಸ್ತೀನಿ. Let's go. Welcome back guys. So ನಾನು ನನ್ನ ಲೈಫ್ ಒಳಗಡೆ ಅರ್ಥ ಮಾಡ್ಕೊಂಡಿರೋ ಮೇಯ್ನ್ ಪಾಯಿಂಟ್ ಏನು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ನಿಮಗೆ ನಿಮ್ಮ ಹತ್ರ ಬಂದಂಥ ಜನಕ್ಕೆ ನೀವು ಜಸ್ಟ್ ಮೀನನ್ನ ಹಿಡ್ಕೊಡೋದಕ್ಕಿಂತ ಮೀನನ್ನ ಹೇಗೆ ಹಿಡಿಯೋದು ಅಂತ ಅಂದ್ಬಿಟ್ಟು ಹೇಳ್ಕೊಟ್ರೆ ತುಂಬಾ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಂಡು. ಸೊ ಅದೊಂದು ಕಾರಣಕ್ಕೋಸ್ಕರ ನಾನು ನನ್ನ ಯಾವುದೇ ವಿಡಿಯೋ ನೋಡಿದ್ರು ನೀವು ನೀವು ಹೇಗೆ ನಿಮ್ಮ ವೆಯ್ಟ್ ಲಾಸ್ ಆಗಲಿ, ನಿಮ್ಮ ಮಸಲ್ ಬಿಲ್ಡಿಂಗ್ ಆಗಲಿ, ಇಲ್ಲ ವೆಯ್ಟ್ ಗೇನ್ನ ಹೇಗೆ ನೀವು ಅಪ್ರೋಚ್ ಮಾಡ್ಬೋದು ಅಂತ ಅಂದ್ಬಿಟ್ಟಿರುತ್ತೆ. ಸೊ ಇವತ್ತು ನಾನು ವೆಯ್ಟ್ ಲಾಸ್ ಹೇಗೆ ಮಾಡ್ಕೊಬಹುದು ಅಂತ ಅಂದ್ಬಿಟ್ಟು ಅರ್ಥ ಮಾಡಿಸ್ತೀನಿ. ಸೊ ಅದಕ್ಕೆ ನನ್ನ ಹತ್ರ ಒಂದು ಚಿಕ್ಕ ಸ್ಟೋರಿ ಇದೆ. ಸೊ ಅದೇನು ಅಂತಂದರೆ, ಫಾರ್ ಎಕ್ಸಾಂಪಲ್ ನಾನು ನನ್ನ ಹತ್ರ ಒಂದು ಗಾಡಿ ಇದೆ ಅಂತ ಅಂದ್ಕೊಳ್ಳಿ. ನನ್ನ ಹತ್ರ ಗಾಡಿ ಇರೋದ್ರೊಳಗಡೆ ಅದರದ್ದು ಫುಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಹತ್ತು ಲೀಟ್ರ್, ಟೂ ಲಿ ಟೂ ವೀಲರ್ ಇಲ್ಲ ಅಂದರೆ ಫೋರ್ ವೀಲರ್ ಅಂತ ಯಾವುದೋ ಒಂದು ಗಾಡಿ ಆದ್ರೂ ಪರವಾಗಿಲ್ಲ. ಸೊ ಯಾವಾಗ ನನ್ನ ಹತ್ರ ಗಾಡಿ ಒಳಗಡೆ ಪೆಟ್ರೋಲ್ ಇರೋಲ್ಲ, ನಾನು ಪೆಟ್ರೋಲ್ ತುಂಬ್ಸೋಕೆ ಹೋಗ್ತೀನಿ. ಸೊ ನಾನು ಆ್ಯಕ್ಚುಲಾಗಿ ಡೈಲಿ ಟ್ರಾವೆಲ್ ಮಾಡೋದು ನನಗೆ ಮೂರೇ ಮೂರು ಲೀಟ್ರ್ ಬೇಕಾಗಿರುತ್ತೆ ಅಷ್ಟೇನೆ. ನಾನು ಬೆಳಿಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಯೂಸ್ ಮಾಡಿದ್ರು ನನಗೆ ಮೂರೇ ಮೂರು ಲೀಟ್ರು ಬೇಕು. ಬಟ್ ನಾನು ಏನು ಮಾಡ್ತೀನಿ, ಡೈಲಿ ನಾನು ಐದು ಲೀಟ್ರು ನನ್ನ ಪೆಟ್ರೋಲ್ ಟ್ಯಾಂಕ್ಗೆ ನಾನು ತುಂಬಿಸ್ತೀನಿ ಪೆಟ್ರೋಲ್ನ. So at the end of day one ನಾನು ಮೂರು ಲೀಟ್ರ್ ಓಡಾಡಿ ಬಂದಾದಮೇಲೆ ನಾನು ನನ್ನ ಹತ್ರ ಎರಡು ಲೀಟ್ರ್ ಮಿಕ್ಕಿರುತ್ತೆ. ಸೊ ಡೇ ಟೂ ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಮತ್ತೆ ಹೋಗ್ತೀನಿ, ಮತ್ತೆ ನಾನು ಐದು ಲೀಟ್ರ್ ಫ್ಯೂಯಲ್ನ ತಿರ್ಗಾ ತುಂಬಿಸ್ತೀನಿ. ಅದಾದಮೇಲೆ ಮೂರು ಲೀಟ್ರು ಮೂರು ಲೀಟ್ರಷ್ಟು ಓಡಾಡ್ತೀನಿ ನಾನು, ಮೂರು ಲೀಟ್ರ್ ಎಷ್ಟು ಕಿಲೋಮೀಟರ್ಸ್ ಓಡಾಡ್ಬೋದು. ಅದಾದ ನಂತರ ವಾಪಸ್ ತಿರ್ಗಾ ನಾನು ಡೇ ಟು ಎಂಡ್ ಒಳಗಡೆ ನನ್ನ ಹತ್ರ ನಾಲ್ಕು ಲೀಟ್ರ್ ಮಿಕ್ಕಿರುತ್ತೆ. ಸೊ ಅದೇ ರೀತಿ ನಾನು ಮೂರನೇ ದಿನನೂ ಕಂಟಿನ್ಯೂ ಮಾಡ್ತೀನಿ. ಸೊ ಮೂರನೇ ದಿನ ಎಂಡ್ ಒಳಗಡೆ ನನ್ನ ಹತ್ರ ಆರು ಲೀಟ್ರ್ ಮಿಕ್ಕಿರುತ್ತೆ. ಸೊ ನಾಲ್ಕನೇ ದಿನ ತಿರ್ಗಾ ಐದು ಲೀಟ್ರ್ ತುಂಬಿಸ್ತೀನಿ. ನಾಲ್ಕನೇ ದಿನ ಎಂಡ್ ಎಂಡ್ ಒಳಗಡೆ ಆ್ಯಕ್ಚುಲಾಗಿ ನನ್ನ ಹತ್ರ ಇನ್ನೂ ಒಂದಷ್ಟು ಫ್ಯೂಯಲ್ ತುಂಬಿರುತ್ತೆ. ಅದಾದಮೇಲೆ ಐದನೇ ದಿನ ಎಂಡಲ್ಲಿ ಆ್ಯಕ್ಚುಲಾಗಿ ನನ್ನ ಹತ್ರ ಹತ್ತು ಲೀಟ್ರು ಮಿಕ್ಕಿರುತ್ತೆ. ಸೊ ಆಲ್ರೆಡಿ ನನ್ನ ಟ್ಯಾಂಕ್ ತುಂಬಿದೆ. ಓಕೆ, ಸೊ ಐದನೇ ದಿನ ಎಂಡ್ ಒಳಗಡೆ. ಸೊ ಆರನೇ ದಿನ ನಾನು ಫ್ಯೂಯಲ್ ತುಂಬಿಸೋದಕ್ಕೆ ಹೋದಾಗ ಆ್ಯಕ್ಚುಲಾಗಿ ಮೊದಲೇ ಟ್ಯಾಂಕ್ ತುಂಬಿರೋ ಕಾರಣದಿಂದ ಏನಾಗುತ್ತೆ ಅಂದರೆ, ಎಷ್ಟೇ ನೆಕ್ಸ್ಟ್ ತುಂಬಿಸಿದ್ರೂ ಫ್ಯೂಯಲ್ ಎಲ್ಲ ಚೆಲ್ಲೋಗುತ್ತೆ. ಸೊ ಅಂದರೆ ಓವರ್ಫ್ಲೋ ಆಗ್ತಿರುತ್ತೆ, ಅಂದರೆ ಸ್ಪಿಲ್ಲಿಂಗ್ ಆಗ್ತಿರುತ್ತೆ ಅಂತ ಅಂದ್ಬಿಟ್ಟು ಅರ್ಥ. ಸೊ ಇದು ಗಾಡಿ ಆಗಿರೋದ್ರಿಂದ ನಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಏ ಓಕೆ, ಅಲ್ಲಾಡಿಸ್ಬಿಟ್ಟು ನೋಡ್ತೀರಿ ನಾವು, ಓಕೆ ಟ್ಯಾಂಕ್ ತುಂಬಿದೆ ಅಂದಿದ ತಕ್ಷಣನೇ ಓಕೆ ಈ ಟ್ಯಾಂಕ್ ತುಂಬಿದೆ ಗುರು, ತುಂಬಿಸೋದಕ್ಕೆ ಹೋಗಬೇಡ ಇವತ್ತು ನನಗೆ ಬೇಡ ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಫ್ಯೂಯಲ್ ಇಂಡಿಕೇಟರ್ಸು ಇರುತ್ತೆ. ಸೊ ಫ್ಯೂಯಲ್ ಇಂಡಿಕೇಟರಿಂದ ಈ ಟ್ಯಾಂಕ್ ಫುಲ್ಲೇ ಇದೆ, ಸೊ ಅದರಿಂದ ನೆಕ್ಸ್ಟ್ ದಿನ ತುಂಬಿಸಿಲ್ಲ ಅಂದ್ರೂ ಪರವಾಗಿಲ್ಲ. ಅಕಸ್ಮಾತ್ ಫ್ಯೂಯಲ್ ಇಂಡಿಕೇಟರ್ ಇರಲಿಲ್ಲ ಮತ್ತು ಎಷ್ಟೇ ಟ್ಯಾಂಕ್ ತುಂಬಿಸಿದ್ರೂ ನಿಮಗೆ ಗೊತ್ತಾಗ್ತಿರ್ಲಿಲ್ಲ ಅಂತ ಅಂದರೆ ನಿಜವಾಗ್ಲೂ ಕಷ್ಟ ಆಗ್ತಿತ್ತಲ್ಲ. ಏನಕ್ಕಂದರೆ ನೀವು ತುಂಬಿಸ್ತಾನೆ ಹೋಗ್ತಿದ್ರಿ, ನೀವು ಮೂರು ಲೀಟ್ರ್ ಓಡಾಡ್ತಿದ್ರು ನೀವು ಎರಡು ಲೀಟ್ರು ಹಂಗೇನೇ ಸ್ಟೋರ್ ಆಗ್ತಾನೆ ಇತ್ತು ನಿಮ್ಮ ಟ್ಯಾಂಕ್ ಒಳಗಡೆ. ಸೊ ಹಾಗೇನೇ ನಮ್ಮ ಬಾಡಿ ಕೆಲಸ ಮಾಡುತ್ತೆ. ಸೊ ಹೇಗೆ ಅಂತಂದರೆ, ಆಲ್ಮೋಸ್ಟ್ ಪ್ಯಾರಲಲ್, ಇವಾಗ ನಾನೇನು ಕತೆ ಹೇಳಿದೆ ಎಕ್ಸಾಂಪಲ್, ಅದೇ ರೀತಿ ಪ್ಯಾರಲಲ್ ಆಗಿ ನಾನು ಇನ್ನೊಂದು ಕತೆ ಹೇಳ್ತೀನಿ, ನಮ್ಮ ಬಾಡಿನ ಕನ್ಸಿ ಕನ್ಸಿಡರ್ ಮಾಡ್ಕೊಂಡು. ಸೊ ಇವಾಗ ನಾನು ಫುಡ್ನ ಕನ್ಸ್ಯೂಮ್ ಮಾಡ್ತೀನಿ. ಫುಡ್ ಕನ್ಸ್ಯೂಮ್ ಮಾಡಿದ ತಕ್ಷಣ ನನ್ನ ಬಾಡಿ ಒಳಗಡೆ ಒಂದಷ್ಟು ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಒಂದಷ್ಟು ಎನ್ಸೈಮ್ಸ್ ಬರುತ್ತೆ. ಸೊ ಎನ್ಸೈಮ್ಸ್ ಎಲ್ಲ ಬ್ರೇಕ್ ಡೌನ್ ಮಾಡಿ ನಮ್ಮ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಫ್ಯಾಟ್ಸ್ ಆಗಲಿ, ವೈಟಮಿನ್, ಮಿನರಲ್ಸ್ ಇದನ್ನೆಲ್ಲ ನಾನು ಬ್ರೇಕ್ ಡೌನ್ ಮಾಡಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಕಳಿಸುತ್ತೆ. ಎಕ್ಸೆಸ್ ಇರೋದನ್ನೆಲ್ಲ ಏನು ಮಾಡುತ್ತೆ, ಫ್ಯಾಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ ಫರ್ದರ್ ಯೂಸೇಜ್ಗೆ. ಏನಕ್ಕೆ ನಮ್ಮ ಬಾಡಿ ಅದಕ್ಕೇನೆ ಡಿಸೈನ್ ಆಗಿರೋದು. ಸೊ ಮೊದಲನೇ ದಿನ ನಾನು ಒಂದಷ್ಟು ಐದು ಲೀಟ್ರಷ್ಟು ಏನೋ ಕನ್ಸ್ಯೂಮ್ ಮಾಡಿದೆ ಫುಡ್ ಅಂತ ಅಂದ್ಕೊಳ್ಳಿ, ಜಸ್ಟ್ ಒಂದು ಪ್ಯಾರಲಲ್ ಆಗಿ ಹೋಗ್ತಿರೋ ಕಾರಣದಿಂದ ಒಂದಷ್ಟು ಫುಡ್ನ ಕನ್ಸ್ಯೂಮ್ ಮಾಡಿದೆ ನಾನು. ಸೊ ಒಂದಷ್ಟು ಫುಡ್ಡು ಓಕೆ ತೌಸಂಡ್ ಕ್ಯಾಲರೀಸ್ ಒಳಗಡೆ ನಂಗೆ ಟೂ ಹಂಡ್ರೆಡ್ ಕ್ಯಾಲರೀಸ್ ಮಿಕ್ತು ಅಂತ ಅಂದ್ಕೊಳ್ಳಿ. ಸೊ ಟೂ ಹಂಡ್ರೆಡ್ ಕ್ಯಾಲರೀಸ್ ಮಿಕ್ಕಿರೋದು ಸ್ಟೋರ್ ಆಯಿತು ಫ್ಯಾಟ್ ಆಗಿ. ಸೊ ಅದಾದಮೇಲೆ ಎರಡನೇ ದಿನ ತಿರ್ಗಾ ತೌಸಂಡ್ ಕ್ಯಾಲರೀಸ್ ಕನ್ಸ್ಯೂಮ್ ಮಾಡಿದೆ. ಸೊ ತಿರ್ಗಾ ಟೂ ಹಂಡ್ರೆಡ್ ಕ್ಯಾಲರೀಸ್ ಸ್ಟೋರ್ ಆಯಿತು. ಸೊ ಮೂರನೇ ದಿನ ತಿರ್ಗಾ ಟೂ ಹಂಡ್ರೆಡ್, ನಾಲ್ಕನೇ ದಿನ ಇದೇ ರೀತಿ ಟೂ ಹಂಡ್ರೆಡ್ ಕ್ಯಾಲರೀಸ್ ಯಾವಾಗ ಸ್ಟೋರ್ ಆಗ್ತಾ ಹೋಗ್ತಿರುತ್ತೆ, ಫ್ಯೂಯಲ್ ಟ್ಯಾಂಕ್ ಒಳಗಡೆ ಆ್ಯಕ್ಚುಲ್ ಆಗಿ ನಮ್ಮ ಗಾಡಿ ಆಗಿರೋ ಕಾರಣದಿಂದ ಅದರೊಳಗಡೆ ಗೊತ್ತಾಗ್ತಿತ್ತು ತುಂಬ್ತಿರೋದು. ಬಟ್ ನಮ್ಮ ಬಾಡಿ ಆಗಿರೋದ್ರಿಂದ ಅನ್ಲಿಮಿಟೆಡ್ ಫ್ಯಾಟ್ ಸ್ಟೋರೇಜ್ ಇದೆ. ಏನಕ್ಕಂದರೆ ನಮ್ಮ ಬಾಡಿ ಮಲ್ಟಿಪ್ಲೈ ಮಾಡ್ತಿರುತ್ತೆ ಅಡಿಪೋಸ್ ಟಿಶ್ಯೂಸ್ನ ಆ್ಯಕ್ಚುಲ್ ಆಗಿ ಫ್ಯಾಟ್ ಸ್ಟೋರೇಜ್ಗೆ. ಅಂದರೆ ಅದಕ್ಕೆ ಎಂಡೇ ಇಲ್ಲ. ಏನಕ್ಕಂದರೆ ತುಂಬ ಜನ ಊದ್ಕೊಂಡು ಹೋಗ್ತಾನೆ ಇರ್ತಾರೆ. ಏನಕ್ಕಂದರೆ ಆ್ಯಕ್ಚುಲಾಗಿ ನಮ್ಮ ಬಾಡಿ ಸರ್ವೈವಲ್ ಮೆಕ್ಯಾನಿಸಮ್ ಯಾವುದು, ಯಾವಾಗ ನಮ್ಮ ಬಾಡಿ ಒಳಗಡೆ ಜಾಸ್ತಿ ಕ್ಯಾಲರೀಸ್ ಬರುತ್ತೆ ಅದು ಯಾವ ರೀತಿ ಟ್ರೀಟ್ ಮಾಡುತ್ತೆ ಅಂತಂದರೆ ಮೇ ಬಿ ಇನ್ ಫರ್ದರ್ ಇನ್ನು ಮುಂದೆ ಹೋಗ್ತಿರೋ ದಿನಗಳಲ್ಲಿ ನನಗೆ ಮೋಸ್ಟ್ಲಿ ಕಮ್ಮಿ ಕ್ಯಾಲರೀಸ್ ಬರಬಹುದೇನೋ. ಸೊ ಅದೊಂದು ಕಾರಣದಿಂದ ಇವಾಗ ಜಾಸ್ತಿ ಫೀಡ್ ಮಾಡ್ತಿದ್ದಾರೆ. ಸೊ ಆದಷ್ಟು ಸ್ಟೋರ್ ಮಾಡಿ ಇಟ್ಕೊ ಮುಂದಿನ ಯೂಸೇಜ್ಗೆ. ಬಟ್ ನಾವೇನು ಮಾಡ್ತೀರಿ, ಅದನ್ನು ಯೂಟಿಲೈಸೇ ಮಾಡೋದಕ್ಕೆ ಹೋಗೋದಿಲ್ಲ, ಅದನ್ನು ಕನ್ಸ್ಯೂಮ್ ಮಾಡ್ಕೊಳ್ತಾನೆ ಬರ್ತೀರಿ. ಅಂದರೆ ಸುಮ್ಮನೆ ಆರಾಮಾಗಿ ದಿನ ತಿಂತೀರಿ, ಒಂದಷ್ಟು ದಿನ ತೌಸಂಡ್ ಕ್ಯಾಲರೀಸ್ ಕನ್ಸ್ಯೂಮ್ ಮಾಡ್ತೀರಾ ಜಾಗದೊಳಗಡೆ, ಇನ್ನೂ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಮಾಡ್ತೀರಿ, ಅವಾಗ ಏಳ್ನೂರು ಕ್ಯಾಲರೀಸ್ ತುಂಬ ಅಲ್ಲೇ ಸ್ಟೋರ್ ಆಗೋಗುತ್ತೆ ಫ್ಯಾಟ್ ಆಗಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆಬ್ವಿಯಸ್ಲಿ ನೀವು ದಪ್ಪ ಆಗ್ತಾನೆ ಇರ್ತೀರ. ಬಟ್ ಸಣ್ಣ ಆಗೋದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ಗಾಡಿ ಎಕ್ಸಾಂಪಲ್ ನಾನು ಕೊಟ್ಟೆ, ಅದರೊಳಗಡೆ ಎರಡು ವೇ ಆಫ್ ಫ್ಯಾಟ್ ಲಾಸ್ ಇದೆ, ಎರಡು ಅಪ್ರೋಚ್ ಮಾಡ್ಬೋದು. ಒಂದೇನು ಅಂತ ಅಂದರೆ, ನೀವು ಮೂರು ಲೀಟ್ರು ಓಡಾಡ್ತಿದ್ದೀರಾ ಗಾಡಿ ಒಳಗಡೆ ಅಂತ ಅಂದರೆ ಮೂರೇ ಲೀಟ್ರ್ ದಿನಕ್ಕೆ ತುಂಬಿಸಿ. ಅಂದರೆ ನೀವು ನಿಮ್ಮ ಬೇಸಲ್ ಮೆಟಾಬೋಲಿಕ್ ರೇಟ್ ಏನಿದೆ, ಅಂದರೆ ನಿಮ್ಮ ಬಾಡಿಗೆ ಎಷ್ಟು ಕ್ಯಾಲರೀಸ್ ಬೇಕು ಅಂತ ಅಂದ್ಬಿಟ್ಟು ಏನಿದೆ, ಸೊ ಅಂದರೆ ಹೆಂಗೆ ತಿಳ್ಕೊಬೋದು ಅಂತಂದರೆ ಬಿ ಎಮ್ ಆರ್ ಕ್ಯಾಲ್ಕುಲೇಟರ್ ಇದೆ, ಲಿಂಕ್ ಒಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ, ದಯವಿಟ್ಟು ಹೋಗಿ ಚೆಕ್ ಮಾಡಿ ನಿಮ್ಮ ಬಾಡಿಗೆ, ನಿಮ್ಮ ಹೈಟಿಗೆ, ವೆಯ್ಟಿಗೆ, ಆ್ಯಕ್ಚುಲಾಗಿ ನಿಮ್ಮ ಬಾಡಿ ಫ್ಯಾಟ್ ಪರ್ಸೆಂಟೇಜಿಗೆ ಎಷ್ಟು ಬೇಕಾಗಬಹುದು, ನಿಮ್ಮ ಟೋಟಲ್ ಎನರ್ಜಿ ಎಕ್ಸ್ಪೆಂಡಿಚರ್, ಸಾರಿ ಸೊಳ್ಳೆ ಕಸಿದೆ ಆ್ಯಕ್ಚುಲಾಗಿ, ಹಾಂ ನಿಮ್ಮ ಡೈಲಿ ಎನರ್ಜಿ ಎಕ್ಸ್ಪೆಂಡಿಚರ್ ಏನಿದೆ ಅಂತ ಅಂದ್ಬಿಟ್ಟು ತಿಳ್ಕೊಂಡು ಅದಾದ ನಂತರ ನೀವು ಅದರ ಪ್ರಕಾರ ಕ್ಯಾಲರೀಸ್ನ ಕನ್ಸ್ಯೂಮ್ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದು. ಸೊ ಕ್ಯಾಲರೀಸ್ ಹೇಗೆ ಕೌಂಟ್ ಮಾಡ್ಬೋದು ಅಂತ ಅಂದರೆ ಮೈ ಫಿಟ್ನೆಸ್ ಪ್ಯಾಲ್ ಅಂತ ಒಂದು ಆ್ಯಪ್ ಇದೆ, ಇಲ್ಲಾಂದರೆ ಫಿಟ್ಟರ್ದು ಆ್ಯಪ್ಸ್ ಇದೆ. ಸೊ ಎಷ್ಟೊಂದು ಹಲವಾರು ಕ್ಯಾಲರಿ ಕೌಂಟರ್ ಆ್ಯಪ್ಸ್ ಇದೆ, ಅದರೊಳಗಡೆ ಇಡ್ಲಿ ಆಗಲಿ ದೋಸೆ ಆಗಲಿ ಎಲ್ಲನೂ ಆ್ಯಕ್ಚುಲಾಗಿ ಕೌಂಟ್ ಮಾಡ್ಬೋದು. ಸೊ ಯಾವಾಗ ನೀವು ನಿಮ್ಮ ಬಾಡಿಗೆ ಎಷ್ಟು ಬೇಕು ಅಂದರೆ ಮೂರು ಲೀಟ್ರು ಗಾಡಿಗೆ ಏನು ಬೇಕಾಗಿತ್ತು ಅಷ್ಟೇ ನೀವು ಯಾವಾಗ ಕೊಡ್ತೀರಾ, ಅವಾಗ ನಿಮ್ಮ ಗಾಡಿ ಟ್ಯಾಂಕ್ ಯಾವತ್ತೂ ತುಂಬೋದೇ ಇಲ್ಲ, ಅಂದರೆ ಹೆಂಗಿರುತ್ತೆ ಹಂಗೆ ಮೇಂಟೈನ್ ಆಗ್ತಾ ಹೋಗ್ತಿರುತ್ತೆ.
ಮತ್ತು ಎರಡನೇ ಅಪ್ರೋಚ್ ಏನು ಅಂತಂದರೆ, ನೀವು ಮೂರು ಲೀಟ್ರು ಏನು ಯೂಸ್ ಮಾಡ್ತಿದ್ರಿ ಬಟ್ ಐದು ಲೀಟ್ರ್ ಏನು ತುಂಬಿಸ್ತಿದ್ರಲ್ಲ, ಸೊ ಅದನ್ನು ಮೂರು ಲೀಟ್ರ್ ಓಡಾಡೋದಕ್ಕಿಂತ ಐದು ಲೀಟ್ರ್ ಓಡಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹೇಗೆ ಈ ಚೇಂಜ್ನ ಮಾಡ್ಕೊಬೋದು ಅಂತಂದರೆ, ನೀವು ಯಾವಾಗ ಐದು ಲೀಟ್ರ್ ಓಡಾಡಬೇಕು ಅಂದರೆ ಎಕ್ಸ್ಟ್ರಾ ಒಂದು ಸ್ವಲ್ಪ ವರ್ಕ್ ಮಾಡಬೇಕಾಗಿರುತ್ತೆ. ಅಂದರೆ ತೌಸಂಡ್ ಕ್ಯಾಲರೀಸ್ ನೀವು ಕನ್ಸ್ಯೂಮ್ ಮಾಡಿ, ಬಟ್ ನಿಮ್ಮ ಬಾಡಿಗೆ ಬೇಕಾಗಿರೋದೇ ಏಯ್ಟ್ ಹಂಡ್ರೆಡ್ ಕ್ಯಾಲರೀಸ್ ಅಂದರೆ ಮಿಕ್ಕಿರೋಂಥ ಟೂ ಹಂಡ್ರೆಡ್ ಕ್ಯಾಲರೀಸ್ ಏನಿತ್ತು ಅದಕ್ಕೆ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ. ಸೊ ಟೂ ಹಂಡ್ರೆಡ್ ಕ್ಯಾಲರೀಸ್ ಆಗಲಿ, ನೀವು ಜಸ್ಟ್ ಒಂದು ಸ್ವಲ್ಪ ಟ್ರೆಡ್ಮಿಲ್ ಒಳಗಡೆ ಓಡೋದ್ರಿಂದ ಆಗಲಿ, ಇಲ್ಲಾಂದರೆ ನಾರ್ಮಲ್ ವಾಕ್ ಹೋಗಿ ಒಂದು ಸ್ವಲ್ಪ ಜಸ್ಟ್ ಫ್ಲೋರ್ ಎಕ್ಸಸೈಸ್ ಮಾಡೋದ್ರಿಂದ ಆಗಲಿ, ಸೊ ಅದರಿಂದನೂ ನೀವು ಟೂ ಹಂಡ್ರೆಡ್ ಕ್ಯಾಲರೀಸ್ನ ಬರ್ನ್ ಮಾಡ್ಬೋದು. ಸೊ ಇದು ಎರಡು ಅಪ್ರೋಚ್. ಒಂದು ಬಂದ್ಬಿಟ್ಟು ಬಿ ಎಮ್ ಆರ್ ಪ್ರಕಾರ ನೀವು ನಿಮ್ಮ ಅಂದರೆ ನಿಮ್ಮ ಟೋಟಲ್ ಎನರ್ಜಿ ಎಕ್ಸ್ಪೆಂಡಿಚರ್ ಅಥವಾ ನಿಮ್ಮ ಬೇಸಲ್ ಮೆಟಾಬೋಲಿಕ್ ರೇಟ್ ಏನಿರುತ್ತೆ ಅದ್ರ ಪ್ರಕಾರ ನೀವು ಕ್ಯಾಲರೀಸ್ನ ಕನ್ಸ್ಯೂಮ್ ಮಾಡೋದ್ರಿಂದನೂ ವೆಯ್ಟ್ ಲಾಸ್ ಆಗುತ್ತೆ. ಇಲ್ಲ ಅಂತ ಅಂದರೆ ನಿಮ್ಮ ಬಾಡಿಗೆ ಎಷ್ಟು ಬೇಕು ಅಷ್ಟನ್ನು ನೀವು ಬರ್ನ್ ಮಾಡ್ತಾ ಬರೋದ್ರಿಂದನೂ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ಇನ್ನೊಂದು ಪ್ರೋ ಟಿಪ್ ಏನು ಅಂತಂದರೆ, ಯಾವಾಗ್ಲೂ ಈ ಸಿನಾರಿಯೋ ಕೆಲಸ ಮಾಡೇ ಮಾಡುತ್ತೆ. ಏನು ಅಂತಂದರೆ ಕ್ಯಾಲರಿ ಡೆಫಿಸಿಟ್. ಅಂದರೆ ನಿಮ್ಮ ಬಾಡಿಗೆ ಇವಾಗ for example total energy expenditure ಅಂದರೆ ನಾನು ದೈನಂದಿನ ಕೆಲಸ ಏನಿದೆ ನಂದು ಅದು ಎಲ್ಲ ಮಾಡಿದ್ರೂ ತೌಸಂಡ್ ಕ್ಯಾಲರೀಸ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಅವಾಗ ನಾನೇನು ಮಾಡ್ತೀನಿ ಅಂತಂದರೆ ತೌಸಂಡ್ ಕ್ಯಾಲರೀಸ್ ನಾನು ಫುಡ್ ಕೊಡಲ್ಲ, ಏಯ್ಟ್ ಹಂಡ್ರೆಡ್ ಕ್ಯಾಲರೀಸ್ ಮಾತ್ರ ಕೊಡೋದ್ರಿಂದ ಇನ್ನು ಮಿಕ್ಕಿರೋಂಥ ಟೂ ಹಂಡ್ರೆಡ್ ಏನು ನನ್ನ ಬಾಡಿಗೆ ಬೇಕಾಗಿರುತ್ತೆ ಅದು ಫ್ಯಾಟಿಂದ ತೊಗೊಳುತ್ತೆ. ಓಕೆ, ಸೊ ಯಾವಾಗ ನೀವು ಈ ಚೇಂಜ್ನ ಮಾಡ್ಕೊಳ್ತಾ ಹೋಗ್ತೀರಾ, ಸೊ ಆವಾಗ ಆ್ಯಕ್ಚುಲಾಗಿ ತುಂಬಾ ಹೆಲ್ಪ್ ಆಗಿ ನೀವು ನಿಮ್ಮ ಫ್ಯಾಟ್ ಲಾಸ್ ಗೋಲ್ ಏನಿದೆ ಅದನ್ನು ರೀಚ್ ಮಾಡ್ಬೋದು. ಬಟ್ ಒಂದು ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳಿ, ಏನು ಅಂತಂದರೆ ಎಷ್ಟೊಂದು ಜನ ಮಾಡ್ತೀರಂತ ತಪ್ಪು. ಇದನ್ನು ನಾನು ಹಲವಾರು ವೀಡಿಯೋ ಒಳಗಡೆ ಕವರ್ ಮಾಡಿದ್ದೀನಿ ಮೊದಲೇನೆ, ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗಕ್ಕೆ ಹೋಗಬೇಡಿ ಅದು ಇದು ಅಂತೆಲ್ಲ ನಾನು. ಬಟ್ ಈ ವಿಡಿಯೋ ಒಳಗಡೆ ನಾನು ಏನು ಹೇಳ್ತೀನಿ ಅಂತಂದರೆ, ಇವಾಗ ನಾನೇನು ಹೇಳಿದೆ, ತೌಸಂಡ್ ಕ್ಯಾಲರೀಸ್ ಒಳಗಡೆ ಟೂ ಹಂಡ್ರೆಡ್ ಕ್ಯಾಲರೀಸ್ ಮಾತ್ರ ಡ್ರಾಪ್ ಮಾಡಿ ಮಿಕ್ಕಿರೋ ಟೂ ಹಂಡ್ರೆಡ್ ಕ್ಯಾಲರೀಸ್ ನಿಮ್ಮ ಬಾಡಿಗೆ ಏನು ಬೇಕು ಅದು ಫ್ಯಾಟಿಂದ ತೊಗೊಳುತ್ತೆ ಅಂತ ಅಂದ್ಬಿಟ್ಟು ನೀವು ಅನ್ಕೊಂತಿರ್ಬೋದು, ಓ ಟೂ ಹಂಡ್ರೆಡ್ ನಾನು ತಿನ್ನೋದೇ ನಿಲ್ಲಿಸ್ಬಿಟ್ರೆ ಅಥವಾ ನಾನು ಫೈವ್ ಹಂಡ್ರೆಡ್ ಕ್ಯಾಲರೀಸ್ ಕಮ್ಮಿ ಮಾಡಿದ್ರೆ ಓ ಫೈವ್ ಹಂಡ್ರೆಡ್ ಫ್ಯಾಟಿಂದ ತೊಗೊಳುತ್ತೆ ಅಂತ ಅನ್ಕೊಂತಿದ್ದೀರಾ ಅಂತಂದರೆ ನಿಜವಾಗ್ಲೂ ಆ ರೀತಿ ಕೆಲಸ ಆಗದೆ. ಏನಕ್ಕಂದರೆ ನಿಮ್ಮ ಬಾಡಿ ಒಳಗಡೆ ಡೆಫಿಸಿಟ್ ಏನಿರಬೇಕು ಅದು ತುಂಬ ಕಮ್ಮಿ ಇದ್ದಷ್ಟು ತುಂಬಾ ಒಳ್ಳೆಯದು. ಓವರ್ ಡೆಫಿಸಿಟ್ ಮಾಡಿದ್ರೆ ಆ್ಯಕ್ಚುಲ್ ಆಗಿ ನಿಮ್ಮ ಮೆಟಾಬಾಲಿಕ್ ಕ್ರ್ಯಾಶ್ ಡೌನ್ ಆಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಕ್ರ್ಯಾಶ್ ಡಯಟ್ ಮಾಡಿ ನೀವು ಒಂದು ವೆಯ್ಟ್ ಲಾಸ್ ಮಾಡಿ ಅದಾದಮೇಲೆ ಓ ನನ್ನ ವೆಯ್ಟ್ ಡ್ರಾಪೇ ಆಗ್ತಿಲ್ಲ, ನಾನು ಇವಾಗ ಏನು ಮಾಡಬೇಕು, ನಾನು ಬೆಳಗ್ಗೆ ತಿಂತಿದ್ದಂಥ ಸ್ಯಾಲೆಡ್ಸನ್ನು ಡ್ರಾಪ್ ಮಾಡಬೇಕಾ, ಏನು ಮಾಡಬೇಕು ಅಂತ ತಿಳಿದೇ ಇರ್ತೀರಲ್ಲ. ಸೊ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗಕ್ಕೆ ಹೋಗ್ಬೇಡಿ. ಸೊ ಮ್ಯಾಕ್ಸಿಮಮ್ ಅಂತ ಅಂದರೆ ಹಂಡ್ರೆಡ್ ಟು ಟೂ ಹಂಡ್ರೆಡ್ ಕ್ಯಾಲರೀಸ್ನ ಮಾತ್ರನೇ ಕಮ್ಮಿ ಮಾಡ್ಕೊಂಡು ನೀವು ಯಾವಾಗ ನೀವು ಡೆಫಿಸಿಟ್ ಕ್ರಿಯೇಟ್ ಮಾಡಿ, ಅಂದರೆ ಕೊರತೆನ ಕ್ರಿಯೇಟ್ ಮಾಡಿ, ಯಾವಾಗ ನಿಮ್ಮ ಆ ಕೊರತೆನ ನೀವು ಫ್ಯಾಟಿಂದ ಯೂಟಿಲೈಸ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಬಾಡಿಗೆ ಹೆಲ್ಪ್ ಮಾಡ್ತೀರಾ, ಆವಾಗ ವೆಯ್ಟ್ ಲಾಸ್ ಆಗುತ್ತೆ. ಅದಾದ ನಂತರ ನೀವೇನು ಮಾಡ್ಬೋದು ಅಂತಂದರೆ, ಒಂದಷ್ಟು ಜನಕ್ಕೆ ಏನಾಗಿರುತ್ತೆ ಅಂದರೆ ವೆಯ್ಟ್ ಲಾಸ್ ಆಗ್ತಿರುತ್ತೆ, ಓಕೆ, ಕಮ್ಮಿ ಕ್ಯಾಲರೀಸ್ ಒಂದು ಸ್ವಲ್ಪ ಟೂ ಹಂಡ್ರೆಡ್ ಕ್ಯಾಲರೀಸ್ ಕಮ್ಮಿ ತಿಂತಿರೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಒಂದು ಸಿಕ್ಸ್ಟಿಯಿಂದ ಫಿಫ್ಟಿ ಫೈವ್ ಬರುತ್ತೆ, ಫಿಫ್ಟಿ ಫೈವ್ ಅಲ್ಲ ಸಿಕ್ಸ್ಟಿಯಿಂದ ಒಂದು ಫಿಫ್ಟಿ ನೈನ್ ಬರುತ್ತೆ, ಫಿಫ್ಟಿ ಏಯ್ಟ್ ಪಾಯಿಂಟ್ ಫೈವ್ ಹತ್ರ ಬರುತ್ತೆ. ಅದಾದಮೇಲೆ ಏನು ಮಾಡ್ತೀರಾ ಅಂದರೆ ಓ ಮೋಸ್ಟ್ಲಿ ಇನ್ನೂ ಕಮ್ಮಿ ತಿನ್ನಬೇಕು ಅಂತ ಅನ್ಕೊಂತೀರಾ. ಅದ್ರ ಬದಲು ಒಂದು ಸ್ವಲ್ಪ ಕ್ಯಾಲರೀಸ್ನ ಇನ್ಕ್ರೀಸ್ ಮಾಡ್ಕೊಂಡು ವಾಪಸ್ಸು, ಅಂದರೆ ಕೊರತೆ ಏನಿತ್ತು ಅದನ್ನು ವಾಪಸ್ ಮಾಡಿ ಒಂದಷ್ಟು ಟೂ ಹಂಡ್ರೆಡ್ ಕ್ಯಾಲರೀಸ್ ಇಲ್ಲ ತ್ರೀ ಹಂಡ್ರೆಡ್ ಕ್ಯಾಲರೀಸ್ ಅಷ್ಟು ಎಕ್ಸಸೈಸ್ ಮಾಡಿ. ಸೊ ಈ ರೀತಿನೂ ಆ್ಯಕ್ಚುಲಾಗಿ ನೀವು ಡೆಫಿಸಿಟ್ ಕ್ರಿಯೇಟ್ ಮಾಡ್ಬೋದು. ಸೊ ಯಾವಾಗ ಈ ರೀತಿ ನೀವು ಮಾಡ್ಕೊಳ್ತಾ ಹೋಗ್ತೀರಾ ಅಂದರೆ ಒಂದಷ್ಟು ಒಂದು ಟೂ ಟು ತ್ರೀ ವೀಕ್ಸ್ ಒಳಗಡೆ ನೀವು ಟೂ ಹಂಡ್ರೆಡ್ ಕ್ಯಾಲರೀಸ್ ಕಮ್ಮಿ ಮಾಡಿ, ಅದಾದಮೇಲೆ ತ್ರೀ ವೀಕ್ಸ್ ಆದಮೇಲೆ ನೀವು ಟೂ ಹಂಡ್ರೆಡ್ ಕ್ಯಾಲರೀಸ್ ತಿರ್ಗಾ ಜಂಪ್ ಮಾಡಿ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಬಾಡಿ ಒಳಗಡೆ ಯಾವಾಗಲೂ ಡೆಫಿಸಿಟ್ ಇರೋ ಅಂಥದ್ದು ಏನಿರುತ್ತೆ ಅದು ಹೋಗ್ತಾನೇ ಇರುತ್ತೆ. ಸೊ ಆವಾಗ ಡೆಫಿಸಿಟ್ ಇದ್ದಿದ್ದ ಕಾರಣದಿಂದ ನಿಮ್ಮ ಬಾಡಿ ಒಳಗಡೆ ಇರೋಂಥ ಫ್ಯಾಟ್ ಏನಿದೆ ಅದು ಯುಟಿಲೈಸ್ ಆಗ್ತಾನೆ ಇರುತ್ತೆ. ಸೊ ದಯವಿಟ್ಟು ಇದನ್ನು ಅಪ್ಲೈ ಮಾಡಿ ನೋಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ಏನಕ್ಕಂದರೆ ನಾನು ಈ ಒಂದು ಸಿಂಪಲ್ ಪ್ರಿನ್ಸಿಪಲ್ನ ಯೂಸ್ ಮಾಡ್ಕೊಂಡು ಎಷ್ಟೊಂದು ಜನಕ್ಕೆ ನಾನು ಟ್ರೈನ್ ಮಾಡಿದ್ದೀನಿ, ಎಲ್ಲರಿಗೂ ಫ್ಯಾಟ್ ಲಾಸ್ ಆಗ್ತಿದೆ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕ್ವಶನ್ಸ್ ಇತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತು ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಕ್ಕಂದರೆ ಕ್ಲೋಸ್ ಟು ಒನ್ ಲ್ಯಾಕ್ ಬರ್ತಿದ್ದೀವಿ ನಾವು ಆಲ್ಮೋಸ್ಟ್ Facebook ಮತ್ತು ಇನ್ಸ್ಟಾಗ್ರಾಮ್ ಮತ್ತು almost like sorry not on Instagram but Facebook ಮತ್ತು ಯೂಟ್ಯೂಬ್ ಒಳಗಡೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. Give it a thumbs up and share ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much for watching and till my next videos, Raghu signing off. Love you all. Bye.